ಸಾಯಿ ಸಂದೇಶ. ಓಂ ಗಂ ಗಣಪತಿಯೇ ನಮಃ. ಓಂ ಸಾಯಿರಾಮ್. ಗುರುವಾರ ಬಂತೆಂದರೆ ಸಾಯಿ ಭಕ್ತರಲ್ಲಿ ಅದೇನೋ ಸಂಭ್ರಮ. ಯಾಕೆಂದರೆ ಈ ದಿನ ಸಾಯಿಬಾಬರ ದಿನ. ಸಾಯಿಬಾಬರ ಪೂಜೆಯಲ್ಲಿ ಸಾಯಿಬಾಬರ ಆರತಿ ಹಾಡನ್ನು ಮತ್ತು ಮಂತ್ರಗಳನ್ನು ಪಠಿಸುವುದರಿಂದ ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತದೆ. ಪ್ರಪಂಚದಾದ್ಯಂತ ನಾವು ಸಾಯಿಬಾಬರ ಭಕ್ತರನ್ನು ನೋಡಬಹುದು. ಯಾವ ವ್ಯಕ್ತಿ ಶಿರಡಿ ಸಾಯಿಬಾಬರನ್ನು ಶುದ್ಧ ಮನಸ್ಸಿನಿಂದ ಪೂಜಿಸುತ್ತಾನೋ ಆ ವ್ಯಕ್ತಿಯು ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ. ಸಾಯಿಬಾಬರನ್ನು ಪೂಜಿಸಲು ಯಾವುದೇ ಜಾತಿ ಭೇದದ ಧರ್ಮದ ಭಾವವಿಲ್ಲ. ಗುರುವಾರ ಸಾಯಿಬಾಬರನ್ನು ಪೂಜಿಸುವುದರಿಂದ ಆ ವ್ಯಕ್ತಿಯು ಜೀವನದ ಎಲ್ಲ ಸಂಕಷ್ಟಗಳು ದೂರವಾಗುತ್ತದೆ. ಪ್ರತಿಯೊಬ್ಬರೂ ಗುರು ಒಬ್ಬನೇ ಎನ್ನುವುದು ಶಿರಡಿ ಸಾಯಿಬಾಬರ ಮೂಲ ಮಂತ್ರವಾಗಿದೆ. ಸಾಯಿಬಾಬರ ಪೂಜೆ ಮತ್ತು ಆರಾಧನೆ ಅತ್ಯಂತ ಸುಲಭ. ಪೂಜೆಯನ್ನು ಮಾಡುವುದಕ್ಕೆ ಈ ನಿಯಮವನ್ನು ಪಾಲಿಸಿ. ಗುರುವಾರದ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ನಂತರ ಸಾಯಿಬಾಬರನ್ನು ಧ್ಯಾನಿಸಿ. ಉಪವಾಸ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಸಾಯಿಬಾಬರ ಮೂರ್ತಿ ಮತ್ತು ಫೋಟೋದ ಮೇಲೆ ಗಂಗಾಜಲವನ್ನು ಸಿಂಪಡಿಸಿ. ಸಾಯಿಬಾಬರಿಗೆ ಹಳದಿ ಬಣ್ಣವು ಪ್ರಿಯವಾದ್ದರಿಂದ ಈ ಬಣ್ಣದ ಹೂವು ಅಂದರೆ ಹಳದಿ ಬಣ್ಣದ ಹೂವು ಮತ್ತು ಬಟ್ಟೆಯನ್ನು ಅರ್ಪಿಸಿ. ಸಾಯಿಬಾಬರಿಗೆ ಧೂಪ ಮತ್ತು ತುಪ್ಪದ ದೀಪವನ್ನು ಬೆಳಗಿರಿ. ಗುರುವಾರದಂದು ಸಾಯಿಬಾಬರ ಕಥೆಯನ್ನು ಓದಿರಿ ಮತ್ತು ಕೇಳಿರಿ. ಗುರುವಾರದಂದು ಸಾಯಿಬಾಬರವರಿಗೆ ಲಡ್ಡು ಮತ್ತು ಹಳದಿ ಬಣ್ಣದ ಸಿಹಿ ತಿಂಡಿಯನ್ನು ಮಾಡಿರಿ. ಈ ದಿನ ದಾನ ಮಾಡುವುದರಿಂದ ಸಾಯಿಬಾಬರ ಆಶೀರ್ವಾದ ಸಿಗುತ್ತದೆ. ಸಾಯಿಬಾಬರ ಪೂಜೆಯಲ್ಲಿ ಪಠಿಸಬೇಕಾದ ಆರತಿ ಹಾಡು ಈ ರೀತಿ ಇದೆ. ಓಂ ಜಯ ಜಗದೀಶ ಹರೇ ಸ್ವಾಮಿ ಜಯ ಜಗದೀಶ ಹರೇ, ಭಕ್ತ ಜನೋಂ ಕೆ ಸಂಕಟ್ ದಾಸ ಜನೋಂ ಕೆ ಸಂಕಟ್ ಕ್ಷಣ ಮೇ ದೂರ ಕರೆ, ಓಂ ಜಯ ಜಗದೀಶ ಹರೇ. जो दावे फल पावे दुख बिनसे मन का, स्वामी दुख बिनसे मन का, सुख सम्मति घर आवे, सुख सम्मति घर आवे, कष्ट मिटे तन का, ओम जय जगदीश हरे। माता पिता तुम मेरे, शरण गहूँ मैं किसकी, स्वामी शरण गहूँ मैं किसकी, तुम बिन और ना दूजा, तुम बिन और ना दूजा, आस करो मैं जिसकी, ओम जय जगदीश हरे।
तुम पूर्ण परमात्मा, तुम अंतर्यामी, स्वामी तुम अंतर्यामी, परब्रह्म परमेश्वर, परब्रह्म परमेश्वर, तुम सबके स्वामी। ओम जय जगदीश हरे। तुम करुणा के सागर, तुम पालन करता, स्वामी तुम पालन करता। मैं मूर्ख कल के कामी, मैं सेवक तुम स्वामी, कृपा करो बरतार। ओम जय जगदीश हरे। तुम हो एक अगोचर, सबके प्राणपति, स्वामी सबके प्राणपति। किस विध मिलूं के दयामय, किस विध मिलो मैं दयामय, तुमको मैं कुमति। ओम जय जगदीश हरे। दीनबंधु दुख हर्ता, ठाकुर तुम मेरे, स्वामी तुम रमेरे। अपने हाथ उठाओ, अपने शरण लगाओ, द्वार पड़ा तेरे। ओम जय जगदीश हरे। विषय विकार मिटाओ, पाप हरो देवा, स्वामी पाप हरो देवा। श्रद्धा भक्ति बढ़ाओ, श्रद्धा भक्ति बढ़ाओ, संतन की सेवा। ಓಂ ಜಯ ಜಗದೀಶ ಹರೇ. ಸಾಯಿಬಾಬರ ಮಂತ್ರ ಈ ರೀತಿ ಇದೆ. ಓಂ ಸಾಯಿರಾಮ್, ಓಂ ಸಾಯಿ ಗುರುವಾಯ ನಮಃ, ಓಂ ಸಾಯಿ ದೇವಾಯ ನಮಃ, ಓಂ ಶಿರಡಿ ದೇವಾಯ ನಮಃ, ಓಂ ಸಮಾಧಿ ದೇವಾಯ ನಮಃ, ಓಂ ಸರ್ವದೇವರೂಪಾಯ ನಮಃ, ಓಂ ಮಾಲಿಕಾಯ ನಮಃ. ಈ ರೀತಿಯಾಗಿ ಸಾಯಿಬಾಬರ ಆರತಿ ಮತ್ತು ಹಾಡನ್ನು ಮತ್ತು ಮಂತ್ರವನ್ನು ಪಠಿಸುವುದರಿಂದ ಬಾಬಾ ನಿಮ್ಮ ಪೂಜೆಗೆ ಬೇಗನೆ ಒಲಿಯುತ್ತಾರೆ ಸ್ನೇಹಿತರೆ. ಓಂ ಸಾಯಿನಾಥಾಯ ನಮಃ. Thank you Baba.